ಹಾಯ್ ಫ್ರೆಂಡ್ಸ್, ಇವತ್ತೊಂದು ಹೊಸ ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀವಿ Kolar Digital News ಕಡೆಯಿಂದ. ಒಂದು ಮಕ್ಕಳಿಗೆ ಅವೇರ್ನೆಸ್ ಮಾಡೋಣ ಅಂತ ಹೇಳ್ಬಿಟ್ಟು, ಏನ್ ನಾವು ದಿನನಿತ್ಯ ಮಾಡ್ತೀವೋ ಆ ಕೆಲಸದಲ್ಲಿ ಕೆಲವೊಂದು ತಪ್ಪುಗಳು ಮಾಡ್ತೀವಿ. ಆ ತಪ್ಪುಗಳು ಹೆಂಗಿರ್ತವೆ ಅಂತೇಳಿ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ನಮ್ಮ ಮಕ್ಕಳು ಕರ್ಕೊಂಡ್ ಬಂದಿದ್ದೀನಿ. ಬೆಳಗ್ಗೆ ಎದ್ದು ನಾವ್ ಏನೇನ್ ತಪ್ಪು ಮಾಡ್ತೀವಿ ಅದ್ರಲ್ಲಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಮುಂದೆ ಬಂದಿದ್ದೀವಿ. ದಯವಿಟ್ಟು ಇದನ್ನ ನೋಡ್ಕೊಂಬನ್ನಿ. ಏನಪ್ಪ ಕಾನ್ಸೆಪ್ಟ್ ಅಂದ್ರೆ, ನಾವೇನು ದಿನನಿತ್ಯ ಉಪಯೋಗಿಸ್ತೀವೋ ಪೇಸ್ಟು, ಕೋಲ್ಗೇಟ್ ಆಗ್ಬೋದು, ಕ್ಲೋಸಪ್ ಆಗ್ಬೋದು, ಸೆನ್ಸುಡೆಂಟ್ ಆಗ್ಬೋದು, ಇದನ್ನ ಮಕ್ಕಳು ಯಾವ ರೀತಿ ಯೂಸ್ ಮಾಡ್ತಾರೆ, ಇದರಿಂದ ಏನೇನು ದುಷ್ಪರಿಣಾಮಗಳು ಬರ್ತವೆ, ಯಾವ ರೀತಿ ಯೂಸ್ ಮಾಡಬೇಕು, ಇದನ್ನ ಯೂಸ್ ಮಾಡ್ಬೇಕಾ ಬೇಡ ಅಂತ ಹೇಳ್ಬಿಟ್ಟು ಒಂದು ಕಾನ್ಸೆಪ್ಟ್ ಅಷ್ಟೇ. ನಾವು ಮಕ್ಕಳಿಗೆ ಬೆಳಗ್ಗೆ ಎದ್ದು ಹೇಳ್ತೀವಿ, ಅವರು ಹೋಗಿ ಹಲ್ಲುಜ್ಜು ಅಂತ ಹೇಳ್ಬಿಟ್ಟು, ಅವರು ಯಾವ ತರ ಯೂಸ್ ಮಾಡ್ತಾರೆ ಅನ್ನೋದನ್ನ ನೋಡಿ. ಎತ್ಕೊಂಬಪ್ಪ, ಪೇಸ್ಟ್ ತೋರ್ಸು. ನೋಡಿ ಪೇಸ್ಟು, ನೀನ್ ಯಾವ ರೀತಿ ಡೈಲಿ ಪೇಸ್ಟ್ ಹಾಕ್ತೀಯ ಅದನ್ನ ಹಾಂ, ವೆರಿ ಗುಡ್. ಬೈ. ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ಹಾಕಿದಾನೆ ಪೇಸ್ಟ್ ಅಂತ ಹೇಳ್ಬಿಟ್ಟು. ಈ ಕಂಪನಿಗಳು ಕೂಡ ಇದು ದೊಡ್ಡದಾಗಿ ಇದ್ ಮಾಡಿರ್ತಾರೆ, ಓಪನ್ ಮಾಡಿರ್ತಾರೆ. ಇದನ್ನ ಉಪಯೋಗಿಸಿದಾಗ ನೋಡಿ ಮಕ್ಳಿಗೆ ಗೊತ್ತಾಗಲ್ಲ, ಅದು ಎಷ್ಟು ಬೇಕೋ ಅಷ್ಟು ಹಾಕ್ತಾರೆ. ಇಂದಪ್ಪ ಹಲ್ಲುಜ್ಜು ಯಾವ ತರ ಹಲ್ಲುಜ್ತಿ ಅಂತ ಹೇಳ್ಬಿಟ್ಟು, ಹಲ್ಲುಜ್ಜಿ ಬಾಯಿ ತೊಳಿ, ನೀರಿಲ್ಮ ಉಜ್ಜು ನೀಟಾಗಿ. ನೀನ್ ಯಾವಾಗ್ಲೂ ಹೆಂಗ್ ಉಜ್ತಿ ಹಂಗ್ ಉಜ್ಜು. ನೋಡಿ ಪೇಸ್ಟು ಇದು ಬ್ರಷ್ ತುಂಬಾ ಹಾಕಿದ್ದಾನೆ. ಸೊ ಬ್ರಷ್ ತುಂಬಾ ಹಾಕಿ ಉಜ್ತಾ ಇದ್ದಾನೆ ಅಲ್ಲೂ. ಒಂದ್ 2 ನಿಮಿಷ ಹಲ್ಲು ಉಜ್ಜಿ ಅದನ್ನ ಬಾಯಿ ತೊಳ್ಸೋಣ ಯಾವ ತರ. ತೊಳಿ, ಆ ಬ್ರಷ್ ತಗೊಂಬ ನೀನು, ಬಾಯಿ ತೊಳ್ಕಪ್ಪ. ಬಿಡಮ್ಮ ನೀನು ಈ ಕಡೆ ಬಾ. ಆಯ್ತಾ? ತಗೊಂಬ. ಸ್ನೇಹಿತರೆ ಏನ್ ಗೊತ್ತಾ, ಈಗ ಮಕ್ಕಳಿಗೆ ನಾವು ಮನೆಯಲ್ಲಿ ಕಳಿಸ್ತೀವಿ ಹೆಂಗೆ ಅಂದ್ರೆ, ಹಲ್ಲುಜ್ಜು ಅಂತ ಹೇಳ್ಬಿಟ್ಟು ಪೇಸ್ಟ್ ಬ್ರಷ್ ಕೊಟ್ಟು ಕಳಿಸ್ತೀವಿ. ಆ ಪೇಸ್ಟ್ ಎಷ್ಟು ಬೇಕೋ ಅಷ್ಟು ಹಾಕೊಳ್ತಾರೆ, ಅವ್ರು ಬೇಕಾಬಿಟ್ಟು ಹಲ್ಲುಜ್ತಾರೆ, ಸ್ವಲ್ಪ ಸ್ವಲ್ಪ ನೀರಲ್ಲಿ ಬಾಯಿ ತೊಳಿತಾರೆ, ತೊಳ್ಕೊಂಡು ಬಂದ್ಬಿಡ್ತಾರೆ. ನಾವು ಅದನ್ನ ಅಬ್ಸರ್ವ್ ಮಾಡಲ್ಲ. ಆ ಹಲ್ಲುಗಳಲ್ಲಿ, ಆ ಒಸಡುಗಳಲ್ಲಿ ಮತ್ತೆ ಬಾಯಿಯಲ್ಲಿ ತುಂಬಾ ಪೇಸ್ಟ್ ಹಂಗೆ ಇರ್ತದೆ. ಮತ್ತೆ ಅವ್ರು ಆಹಾರ ಸೇವಿಸಿದಾಗ, ನೀರ್ ಸೇವಿಸಿದಾಗ ಅದು ಹೊಟ್ಟೆ ಒಳಗಡೆ ಹೋಗ್ತದೆ. ಅದರಿಂದ ತುಂಬಾ ಕಾಯಿಲೆಗಳು ಬರ್ತದೆ. ಅದ್ ನಿಮ್ಗೆ ಗೊತ್ತಿಲ್ಲ. ದಯವಿಟ್ಟು ಹೇಳ್ತೀನಿ, ಮಕ್ಕಳಿಗೆ ಪೇಸ್ಟ್ ಹಾಕೋದಾಗ್ಲಿ, ಪೇಸ್ಟನ್ನೇ ನಾನು ಹೇಳ್ತಾ ಇರೋದು, ಪೇಸ್ಟನ್ನೇ ಅವಾಯ್ಡ್ ಮಾಡಿ. ಏನ್ ನಮ್ಮ ಪೂರ್ವಜರು ಮಾಡಿದ್ರು, ಏನು ಉಪ್ಪು ಕರಿ ಇದನ್ನೆಲ್ಲ ಹಾಕಿ ಹಲ್ಲುಜ್ಜಿಸಿ, ಅದನ್ನ ಬಿಟ್ಟು ಬೇವಿನ ಕಡ್ಡಿ ಮತ್ತೆ ಇದು ಹೊಂಗೆ ಕಡ್ಡಿ ಇದ್ರಲ್ಲಿ ಉಜ್ಜಿ. ಬೇವಿನ ಕಡ್ಡಿನಲ್ಲಿ ಉಜ್ಜಿದ್ರೆ ಏನು ಉಪಯೋಗ ಅಂದ್ರೆ ನಿಮ್ಗೆ ಅದನ್ನ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಮಕ್ಕಳಿಗೆ ಇವತ್ತಿಂದ ಕಲಿಸಿ, ಯಾಕೆ ಅಂದ್ರೆ ಮುಂದಿನ ಪೀಳಿಗೆಗೆ ಅದು ತುಂಬಾ ತೊಂದರೆಗಳು ಉಂಟು ಮಾಡ್ತದೆ ಪೇಸ್ಟು ಇದೆಲ್ಲ.
ಅಕ್ಕ ಇಟ್ಕೊಳ್ಳು.
ಯಾಕಂದ್ರೆ ಅವರು ಬಾಯಿ ಸರಿಯಾಗಿ ತೊಳೆಯಲ್ಲ, ಮುಕ್ಕಳಿಸಲ್ಲ. ಸೊ ಹಂಗೇನೆ ಅದನ್ನು ಆಹಾರ ಸೇವಿಸಿದಾಗ ಅದು ಹೊಟ್ಟೆ ಒಳಗಡೆ ಹೋಗ್ತದೆ.
ಅಕ್ಕ.
ಸೊ ಅದರಿಂದ ಬೇವಿನ ಕಡ್ಡಿ ಆಗ್ಬೋದು ಅಥವಾ ಹೊಂಗೆ ಕಡ್ಡಿ ಆಗ್ಬೋದು.
ಅಪ್ಪ.
ನೋಡಿ, ಈ ತರ ಇರುತ್ತೆ ಹೊಂಗೆ ಮರ. ಈ ಹೊಂಗೆ ಮರದಿಂದ ಒಂದು ರೆಂಬೆ, ಚಿಕ್ಕದಾಗಿ ಒಂದು ರೆಂಬೆ ತಗೊಂಡು ನೀಟಾಗಿ ಹಲ್ಲುಜ್ಜಿಸಿ ಮಕ್ಕಳಿಗೆ. ಇದರಿಂದ ಏನೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಇದರಿಂದ ಯಾವುದೇ ತರ ಕಾಯಿಲೆಗಳು ಬರಲ್ಲ, ಏನೂ ಬರಲ್ಲ. ಅದರಿಂದ ತುಂಬಾ ಮಾರಣಾಂತಿಕ ಹಲ್ಲೆಗಳು ಕಾಯಿಲೆಗಳು ಬರ್ತಾ ಇದಾವೆ. ಈ ಬೇವಿನ ಕಡ್ಡಿ ಮತ್ತೆ ಈ ಹೊಂಗೆ ಕಡ್ಡಿಯಿಂದ ಉಜ್ಜಿದ್ರೆ ನಿಮ್ಗೆ ಶುಗರ್, BP ಈ ತರದ್ದು ಯಾವುದೇ ನಿಮ್ಮ ಹತ್ತಿರಕ್ಕೆ ಸುಳಿಯಲ್ಲ. ನೀವು ಇದನ್ನ ಹಲ್ಲು ಉಜ್ಜಿ ಬೇಕಾದ್ರೆ ಅದನ್ನ ಹಂಗೇನೆ ನೀವು ಬಾಯಿ ತೊಳಿದೇನೆ ನೀವು ಊಟ ಸೇವಿಸ್ಬೋದು. ಇದರಿಂದ ಯಾವುದೇ ತರ ತೊಂದರೆ ಆಗಲ್ಲ.
ಬೇವಿನ ಕಡ್ಡಿ ಇಲ್ಲಾಂದ್ರೆ ಹೊಂಗೆ ಕಡ್ಡಿನಲ್ಲಿ ಹಲ್ಲುಜ್ಜಿ. ಬೆಳಗ್ಗೆ ಎದ್ದವಾಗ ಡೈಲಿ ಮೌತ್ ವಾಶ್ ನೀಟಾಗಿ ಮಾಡಿ.